ಕುಷ್ಠ ರೋಗ ಜಾಗೃತಿ ಅಭಿಯಾನ, ಕಳಂಕ ಕೊನೆಗಾಣಿಸಿ, ಘನತೆ ಎತ್ತಿ ಹಿಡಿಯಿರಿ ಘೋಷವಾಕ್ಯದೊಂದಿಗೆ ರಾಯಚೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲ್ಲಿ ಸ್ಪರ್ಶ ಕುಷ್ಠರೋಗ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರ್ ಸುರೇಸ್ ವರ್ಮ ಕುಷ್ಠರೋಗ ನಿಯಂತ್ರಣಕ್ಕೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಈ ವೇಳೆ ಮಾಹಿತಿ ನೀಡಿದರು.
ಇವತ್ತಿನ ಸಭೆಗೆ ಎಲ್ಲ ಆಗಮಿಸಿದಂಥ ಎಲ್ಲ ಅವರು ಮತ್ತು ಸರ್ ಅವರು ಮಾತಾಡ್ದಂಗೆ ಕುಷ್ಠರೋಗ ನಿರ್ಮೂಲನೆ ಮಾಡುವುದು ನಮ್ಮ ಜವಾಬ್ದಾರಿ. ಆನಂತರ ಕುಷ್ಠರೋಗದ ಕಳಂಕವನ್ನು ಕೊನೆಗೊಳಿಸುವುದು ಮತ್ತು ಅದರ ಘನತೆಯನ್ನು ಎತ್ತಿಡುವುದು ನಮ್ಮ ಜವಾಬ್ದಾರಿ. ಈ ಕುಷ್ಠರೋಗ ಅಂದಮೇಲೆ ಹಿಂದೆ ಹೇಳ್ದಂಗೆ ಅಸ್ಪೃಶ್ಯರನ್ನುವಂಥ ಭಾವನೆ ಬಂತು. ಅವರನ್ನು ಸಮಾಜ ಕೆಳಮಟ್ಟಕ್ಕೆ ನೋಡ್ತಾ ಇತ್ತು. ಅವ್ರು ಬಂದರೆ ದೂರ ಆಗ್ತಾ ಇದ್ರು. ಅವರು ಒಂದು ಮನೆಗಿದ್ರು ಸಪ್ರೇಟ್ ಇರುವಂಥ ಭಾವನೆ ಹಿಂದಿತ್ತು. ಅದಕ್ಕೆ ಪರಿಹಾರನೇ ಇಲ್ಲ. ಆ ವ್ಯಕ್ತಿ ಸಂಪೂರ್ಣ ದೇಹದ ಅಂಗಗಳನ್ನು ಊನವಾಗಿ ಅವನಿಗೆ ವಿಕಾರ ಹೊಂದೋದ್ರಿಂದ ಆತನ ಹತ್ರ ಬೇರೆ ಇರೋದ್ರಿಂದ ಆತನನ್ನೇ ಸಮಾಜದಿಂದ ಕಡೆಗಿಟ್ಟಿದ್ರು, ಕುಟುಂಬದಿಂದ ಕಡೆಗಿಟ್ಟಿದ್ರು. ಬಟ್ ಹೊಸ ತಂತ್ರಜ್ಞಾನ ವೈಜ್ಞಾನಿಕ ಬಂದ ನಂತರ ಈ ರೋಗವನ್ನು ಗುಣಪಡಿಸಬಹುದು, ಅವರು ಕೂಡ ಸಮಾಜದಲ್ಲಿ ಬೆರಿಬಹುದು, ಅವರು ಆರೋಗ್ಯವಂತಿರಬಹುದು ಅನ್ನುವಂಥ ಮಾನಸಿಕ ಅವರಿಗೆ ನಾವು ದೃಢತೆಯನ್ನು ಹೆಚ್ಚಿಸಬೇಕಾಗಿದೆ, ಅವರನ್ನು ಆತ್ಮವಿಶ್ವಾಸ ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಜೊತೆಗೆ ನಮ್ಮ ಆರೋಗ್ಯ ಇಲಾಖೆ, ನಾವು ಎಲ್ಲ ಇಲಾಖೆಗಳು ಸೇರಿ ಫಸ್ಟ್ ನಾವು ಅವರನ್ನು ಈ ರೋಗ ಬಂದವರನ್ನು ಚಿಕಿತ್ಸೆ ಮಾಡೋದು ಒಂದು ಕಡೆ ಇದ್ದರೆ, ಈ ರೋಗ ಬರದಂತೆ ತಡೆಗಟ್ಟುವುದು ಮತ್ತೊಂದು ಕಡೆ. ಇವಾಗ ಏನು ಹೇಳಿದ್ರು ನಮ್ಮ ಬ್ಯಾಕ್ಟೀರಿಯಾ, ಮೈಕ್ರೋ ಬ್ಯಾಕ್ಟೀರಿಯಾ ಲೆಪ್ರೆ, ಆ ಬ್ಯಾಕ್ಟೀರಿಯಾ ಎಲ್ಲಿದೆ, ಯಾಕೆ ಬರ್ತಾ ಇದೆ ಅದು, ಅದನ್ನು ತಡಿಬೇಡಬೇಕು. ಆ ಬ್ಯಾಕ್ಟೀರಿಯಾನೇ ಎರಾಡಿಕೇಟ್ ಮಾಡಬೇಕು ನಾವು ಫಸ್ಟ್ ದೇಹಕ್ಕೆ, ಮಾನವನ ದೇಹಕ್ಕೆ ಸೇರೋದಕ್ಕಿಂತ ಮುಂಚೆ. ಈಗ ನಮ್ಮ ರಾಯಚೂರದಲ್ಲಿ 38 ಕೇಸ್ಗಳು, ಅರ್ಬನ್ ಮತ್ತು ರೂರಲ್ 38, 18 ಕೇಸ್. ಈ 18 ಕೇಸನ್ನು ಇಂಡಿವಿಜುವಲ್ ಆಗಿ ಸ್ಟಡಿ ಮಾಡಿ, ಒಂದೇ ಕುಟುಂಬದಲ್ಲಿ ವ್ಯಾಪಿಸಿದಾವ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಕುಟುಂಬದಲ್ಲಿ ಬರ್ತಾ ಇದಾವ, ಬಟ್ ಅವರಿಗೆ ಮೂಲ ಎಲ್ಲಿಂದ ಬಂತು ಆ ಕೇಸನ್ನು ತಗೊಳ್ರಿ. ಒಂದೇ ಕುಟುಂಬದ ಇತ್ತಂದ್ರೆ ನೋ ಡೌಟ್ ಅಲ್ಲಿ ಜೊತೆ ಜೊತೆಗೆ ಇರ್ತಾರೆ, ಒಂದೇ ಕುಟುಂಬದಲ್ಲಿ ಇಬ್ಬರು ಅದಾರ ಅನ್ನೋದಕ್ಕೆ. ಮತ್ತೆ ಅದಕ್ಕೆ ಸೋರ್ಸ್ ಈ ಮೈಕೋ ಬ್ಯಾಕ್ಟೀರಿಯಾ ಲೆಪ್ರೆ ಅನ್ನುವಂಥ ಸೋರ್ಸ್ ಎಲ್ಲಿಂದ ಇದೆ ಅಂತ. ಜೊತೆಗೆ ನಮ್ಮ ತಾಲೂಕು ಡಿಸ್ಟಿಕ್ನಲ್ಲಿ ಹೇಳಿದಾಗ 140 ಕೇಸ್ ಅಂದ್ರೆ ಟೂ ಮಚ್ ಕೇಸ್ ಇದು. ಇಂಥ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ಇಂಥ ನಾವು ಎಲ್ಲಿ ಹೋಗಿದ್ದೇವೆ ಮೆಡಿಸಿನ್ ಇದಕ್ಕೆ ಟೆಲಿ ಮೆಡಿಕಲ್ ಹೋದಂಥ ಸಂದರ್ಭದಲ್ಲಿ ಇಷ್ಟು ಕೇಸ್ ಅದಾವ ಅಂದರೆ ಇದು ಯೂಸ್ ಒಂದು ಅನಕ್ಷರತೆ ಇದೆ, ಜೊತೆಗೆ ಬಡತನನೂ ಇರ್ಬೋದು, ಜೊತೆಗೆ ಬಹಳಷ್ಟು ನಿರ್ಲಕ್ಷ್ಯ ಕಾರಣ. ಯಾಕಂದರೆ ತಮ್ಮ ಆರೋಗ್ಯ ಬಗ್ಗೆ ತಾವು ತಮ್ಮ ದೇಹದಲ್ಲಾಗುವಂಥ ಬದಲಾವಣೆ ಬಗ್ಗೆ ತಮಗೆ ಅರಿವಿಲ್ಲದ ಮನುಷ್ಯನಿಗೆ ನಾವು ಅರಿವು ಮಾಡಿಸ್ಬೇಕು, ಅವನಿಗೆ ರೋಗ ಮುಕ್ತವಾಗಿ ಬೆಳೆಸಬೇಕು, ಅವ ಆರೋಗ್ಯವಂತಿರಬೇಕು, ಸಮಾಜದಲ್ಲಿ ಆತ ಓಡಾಡಬೇಕು.